ಇಲ್ಲೇ ಇದ್ನಲ್ಲ ಇರ್ಪಾಕ್ಸಿ, ಇರ್ಪಾಕ್ಸಿ, ಏ ಇರ್ಪಾಕ್ಸಿ, ಎಲ್ಲೋಗಿ ಏಯಪ್ಪ?
ಯವ್ವ, ಇಲ್ಲೇ ದಿನಲ್ವೇ, ನಾ ಎಲ್ಲೋಕಿನಿ? ನೀ ಇಲ್ದೆ ಎಲ್ಲರ ಎಂದರ ಮುಂದಕ್ಕೆ ಹೋಗಿ ನನ್ನ ಇಲ್ಲೇ ದಿನ್ಬೆ.
ಅಲ್ಲಲ್ಲ, ಇಲ್ಲಿ ಚೀಲ ತುಂಬಿ ಉಳ್ಳಾಗಡ್ಡಿ ಇಟ್ಟಿವಲ್ಲ, ಇವನು ಮತ್ತೆ ಹಾಕಿರ ಬರ್ಬೇಕು. ಹಾಕಿ ಬಂದಿದ್ದೆಂದಿದ್ರ ರೊಕ್ಕ ರಕ್ಕಿತ್ತ, ಮತ್ತೆ ಈಗ ಮದ್ವಿಗೆ ಬಟ್ಟೆ ತರಕ್ಕೆ ಹೋಗಕ ಅನುಕೂಲ ಆಕಿತ್ತಲ್ಲ. ಮತ್ತು ನಾವು ಹೋದ್ವಿ ಅಂದ್ರೆ ಹ್ಮ್, ಇಲ್ಲೇ ಮತ್ತೆ ಇದಾಗಿಗ್ಯಾವಲ್ಲ.
ಯವ್ವ, ಎಲ್ಲ ಚಳ ಚಳ ಅಂತ ಒಣಗಿಸಿ ಕಟ್ಟಿಟ್ಟಿರೋ ಉಳ್ಳಾಗಡ್ಡಿ ಅವು ಏನಕ್ಕವು? ಏನೂ ಆಗೋದಿಲ್ಲ, ತಲೆ ಕೆಡಿಸ್ಬೇಡ. ನಾನು ವ್ಯವಸ್ಥೆ ಮಾಡೀನಿ, ಅವ್ನ್ಗೆ ಹೇಳೀನಿ ಮಲ್ಲಣ್ಣಗ, ಅವನ ಬಂದಿಲ್ಲ ಇನ್ನ. ಹಂಗೆ ಬಂದಂದ್ರೆ ಸರ ಸರ ಕಟ್ ಕಳಿಸ್ತೀನಂತ. ಇನ್ನು ನಾವು ನಾಲ್ಕೈದು ದಿನ ಐತಲ್ಲ, ಈಗ ಅದೇನ ಕಾರ್ ಹುಣಿವಿ ಕರಿ ಏನೇನು ಅಂದಿದ್ದಿ, ಈಗ ಒಳ್ಳೆ ಕೆಲ್ಸಕ್ಕೆ ಹೋಗಕ್ಕೆ ಬರಲ್ಲ ಅಂದೈತಿ. ಈಗ ಮತ್ತು ಸೋಮವಾರಕ್ಕೆ ಹೋಗೋದು ಇನ್ನೂ ಟೈಮ್ ಐತಲ್ಲ, ಯಾಕೆ ಸುಮ್ಮ ತಲೆ ಕಿಶಂತಿ? ಅಷ್ಟರಂತಲೇ ನಾ ಎಲ್ಲ ಕಳಿಸ್ತೀನಿ ತಗೋಯ್ನ ಮಂಡಿಗೆ, ತಲೆ ಕಿಶಬೇಡ ನೀ, ಪ್ಯಾಟಿಗೆ ಕಳಿಸ್ತೀನಿ ಅಂತ ನಾನು.
ಅಲ್ಲಪ್ಪ ಕಳಿಸ್ತೀರಿ, ಆದರೂ ಮತ್ತೆ ಮದ್ವೆ ಗದಲ್ದಾಗ ಮರ್ತ್ಗಿರ್ತೇವಂತ, ಮತ್ತು ಕೈಯಾಗ ಒಂದು ನಾಲ್ಕು ಬಿಲ್ ಇರ್ತಾವ ನೋಡು, ಅದಕ್ಕೆ.
ಕರೆ ಅವ್ವ, ನೀ ಹೇಳೋದು ಕರೆ, ಹಂಗೆ ಮಾಡ್ತೀನಂತ ಕೆಲಸ ಮಾಡ್ತೀನಿ.
ಇರ್ಪಾಕ್ಸಿ, ಅವು ನಿಮ್ಮ ಅಮ್ಮನು ಎರಡು ಬಳಿ ಇದ್ವಲ್ಲ ಬಂಗಾರದ್ದು ತೊಡೆವು, ಅವನ್ನ ನಿನ್ನ ಹೆಂಡತಿ ಕೈಯಾಗ ಕೊಟ್ಟು ಬರ್ಬೇಕು.
ಅಲ್ವೇ, ಅವತ್ತು ಹನ್ನೆರಡಮ್ದ ಕೊಳ್ಳಿಲ್ಲ ನೀನು?
ಅಯ್ಯಯ್ಯಪ್ಪ ಮಗನ, ಒಬ್ಬಾಕಿ ಏನಂತ ದ್ಯಾಸಿಟ್ಕೊಳ್ಳ, ಮರ್ತು ಬಿಟ್ನಪ್ಪ. ಹಾಗ ಬಂದಿಲ್ಲ, ನನ್ನ ಹತ್ರನ ಅದಾವು. ಇತ್ತನ್ ಕರ್ಕೊಂಡು ಹೋಗ ನೀನು, ಮಲ್ಲಣ್ಣನ ಕರ್ಕೊಂಡು ಹೋಗಿ ಆಕೆ ಕೈಯಾಗ ಹಾಕಿ ಬಂದ್ಬಿಡು, ಆಕೆ ಕೈಯಾಗ ಇರಲಿ.
ಅಲ್ಬೇ, ಇನ್ನೇನು ಮದುವೆನೇ ಐತಲ್ ಬಿಡು, ಅಷ್ಟು ಅವಾಗ ಹಾಕುವಂತೆ ಅಂತ ಮನ್ಯಾಗ ಇರ್ವಲ್ವಕ್ಕ, ಈಗ ಇನ್ನೂ ಆಕಿ ನಮ್ಮ ಮನೆಗೆ ಬಂದಿಲ್ಲ.
ಹಂಗಂದ್ರೆ ಹಂಗ್ಲ, ಆಕಿ ನಮ್ಮ ಮನೆ ಸೊಸಿ ಅಂತಂದು ಹಣ್ಣಿಟ್ಟು ಬಂದ್ಮ್ಯಾಗ ನಮ್ಮ ಮನೆ ಸೊಸಿನಲ್ಲ ಆಕಿ, ನಮ್ಮ ಮನೆ ಲಕ್ಷ್ಮಿ ಅದು. ನೀನು ಹಾಗೆಲ್ಲ ಇದು ಮಾಡ್ಬೇಡಪ್ಪ, ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ, ಕರ್ಕೊಂಡು ಹೋಗು. ಪಾಪ ನೀನು ಮಾತಾಡ್ಬೇಕ ಏನ ನಿನ್ನ ಹೆಂಡತಿ ಜೊತೆಗೆ. ಕಣ್ಣಿದ್ದವಾಗಿದ್ರ ಕಣ್ ತುಂಬ ನೋಡ್ತಿದ್ದೆ, ಕಣ್ಣಿಲ್ಲಾರ್ದಮ್ಮ. ಮತ್ತೆ ಅದಕ್ಕೆ ಒಮ್ಮೆ ಹೋಗಿ ಮಾತಾಡ್ಕೊಂಬಾಲ, ಹೋಗವ್ರ ಊರಿಗೆ.
ಯವ್ವ, ನೀ ಏಟ್ರ ಒಳ್ಳೆಕಿದಿ ಬೇ, ಎಟ್ರ ಒಳ್ಳೆಕಿದಿ ಅಂತೀನಿ ನಾನು. ಆ ಈಗಿನ ಕಾಲದಾಗ ಮಗ ಎಲ್ಲಿ ಕೈ ತಪ್ಪೊಕ್ಕನ ಅಂತಂದು ಬ್ಯಾಡ ಬ್ಯಾಡ ಅಂತಂದು ಹೋಗತನ್ನ ಅಡ್ಗಾಲ್ ಹಾಕ್ತಾರ ಅಂತಂದ್ರಾಗ ನೀನ ಹೋಗಿ ಕೊಟ್ಟು ಬಾ ಅಂತೀಯಲ್ಲ, ಮೆಚ್ಚಬೇಕಾದ್ಯವ ನಿನ್ನ.
ಏನೈತಪ್ಪ ಏನೈತೆ ಹೇಳಿ ಜೀವನದಾಗ ಇರ್ಪಾಕ್ಸಿ, ಇರೋ ಒಬ್ಬ ಮಗ, ಅದು ಕಣ್ಣಿಲ್ಲಾರ್ದವ. ನನ್ನ ಕಷ್ಟ ಯಾರಿಗೆ ಹೇಳ್ಬೇಕಲ್ಲ? ಆಕೆರ ಬಂದು ಹೆಂಗ ಹಿಂಗಾರ ನಾವು ಪ್ರೀತಿಯಿಂದ ನೋಡ್ಕೊಂಡ್ರ ನನ್ನ ನಿನ್ನ ಚಂದ ನೋಡ್ಕೊಂತಾಳನ್ನ ಆಸೆ ಅಲ್ಲ ಆಟ, ಇನ್ನೇನಿಲ್ಲಪ್ಪ. ಹೋಗು, ತೊಗೊಂಡು ಹೋಗವನ್ನ. ನಮ್ಮ ಮಲ್ಲಣ್ಣಗೆ ಹೇಳ್ತೀನಿ ಬಂಡಿ ಕಟ್ಟಕ್ಕ.
ಹಾಂ ಹಾಂ ಆತು. ಮಲ್ಲಣ್ಣನೇನು ಬೇಡ, ನನಗೆ ಗೆಳೆಯ ಅದನಲ್ಲ ಸಂಗ್ಯಾ, ಸಂಗ್ಯಾನ್ ಕರ್ಕೊಂಡು ಹೋಲೆ.
ಯಾವ ಅವ ಹುಚ್ಚುಲ್ ಸಂಗ್ಯಾ? ಏ ಯಪ್ಪ ಬೇಡಪ್ಪ ಯಪ್ಪ, ದೊಡ್ಡ ಸಂಘ ಬಲ್ಲ ಅವ, ಅವನು ಮಾತ್ರ ಕರ್ಕೊಂಡು ಹೋಗ್ಬೇಡ ನೀನು, ಉಪಯೋಗ ಇಲ್ಲವ. ಆಮೇಲೆ ಏನಂತಾರಲ್ಲ, ಚಂದಾಗ ನಡಿಯ ಕಾರ್ಯಕ್ಕನು ಕಲ್ಲು ಹಾಕೋದನವ. ಮಲ್ಲಣ್ಣನ ಕರ್ಕೊಂಡಲ್ಲ, ಯಾಕೆ ಮಲ್ಲಣ್ಣ ಬೇಡ?
ಯವ್ವ, ಉಳ್ಳಾಗಡ್ಡಿನ ಮತ್ತು ಇದಕ್ಕೆ ಹಾಕ್ಬೇಕಲ್ ಬಿ ಎ ಪಿ ಎಮ್ ಸಿಗೆ, ಅದಕ್ಕೆ ಬೇ ಅದಕ್ಕೆ ಬೇಡ ಅಂತ ಅನ್ನಕತ್ತೀನಿ ಆಟ. ಇಲ್ಲ ಅಂದಿದ್ರೆ ನಾನೇನು ಮಲ್ಲಣ್ಣನ ಕರ್ಕೊಂಡು ಹೋಗಿದ್ದೆ. ಸಂಗ್ಯಾನ ಎ ಪಿ ಎಮ್ ಸಿ ಕಳ್ಸಿದ್ರೆ ಗೊತ್ತತ್ತಲ್ಲ ಏನಾಗುತ್ತನ್ನ ನಿನಗೂ.
ಬೇಡಲ ಬೇಡ, ನೀನು ಹೆಂಡತಿ ಊರಿಗೂ ಕರ್ಕೊಂಡು ಹೋಗ್ಬೇಡ, ಬೇಡ ಬೇಡ. ಅದೇನ ಹೆಂಗ ದೇವ್ರ ದಯದಿಂದ ಒಳ್ಳೆ ಮಂತನದ್ದು ಚಲೋ ಹುಡುಗಿ ಸಿಕ್ಕಾಳ ನಿನಗ, ಮುತ್ತಿನಂಗೈತಿ ಸುಜಾತ ಅಂತಂದು ಹೆಸರು, ಅದ್ರ ತಕ್ಕಂಗ ಸೂಜಿ ಹೂ ಇದ್ದಂಗೆ ಐತಪ್ಪ, ಸೂಜಿ ಮಲಗಿದ್ದಂಗೆ ಐತಿ ಹುಡುಗಿ. ಬೇಡ, ಕರ್ಕೊಂಡು ಹೋಗ್ಬೇಡ ಅವ್ನ ಸಂಗ್ಯಾನ. ಒಂದಿನ ಬೇಕಾರ ತಡ ಆಗೋಲ್ದಕ್ಲ ಏನು ಉಳ್ಳಾಗಡ್ಡಿ ಹಾಕುದು, ಅವ್ನು ಮಾತ್ರ ಕರ್ಕೊಂಡು ಹೋಗ್ಬೇಡಪ್ಪ. ಹೇಳಿ ನೋಡು, ಮಲ್ಲಣ್ಣನ ಕರ್ಕೊಂಡು ಹೋಗು, ಚಕಡಿನ ಹೊಡಿತಾನ ನಿನ್ನನ್ನ, ಜೋಪಾನ್ವ ಕರ್ಕೊಂಡು ಹೋಗಿ ವಾಪಸ್ ಮತ್ತೆ ಜೋಪಾನ್ವ ಊರು ಮುಟ್ಟಿಸ್ತಾನ. ಅವ ಸಂಗ್ಯಾ ಕುಡುಕ್ ಹಡಿಬಿಟ್ಟೆ ಅವ ಮೊದ್ಲ, ಎಲ್ಲಿ ಕುಡ್ದು ಬಿದ್ನಂದ್ರ ಮುಗಿದು ಹೋತು. ನಿನ್ ನೋಡಾರ ಯಾರಪ್ಪ ಅದಕ್ಲ ಯಪ್ಪ.
ಹ್ಞೂ ಆತಳವ, ನೀ ಹೇಳೋದು ಕರೆನ ಐತಿ, ಹಂಗ ಮಾಡ್ತೀನಿ ತಗೋ.
ಏ ಮಲ್ಲಣ್ಣ, ಮಲ್ಲಣ್ಣ.
ಯವ್ವ.
ಯಪ್ಪ ಮಲ್ಲಣ್ಣ, ಏ ನಮ್ಮ ಇರಪಾಕ್ಷಿನ ಅತ್ನ ಹೆಂಡತಿ ಊರಿಗೆ ಕರ್ಕೊಂಡು ಹೋಗ್ಯಪ್ಪ. ಅವು ಮೊನ್ನೆ ಮೊನ್ನೆ ಹಣ್ಣು ಹೂ ಇಡಕ್ಕೆ ಹೋಗಿದ್ವಲ್ಲ, ಅವತ್ತು ಬಳಿ ಕೊಡ್ಬೇಕಿತ್ತು ಅವ್ರ ಅಮ್ಮನು. ಅವು ತಲ್ತರ ಅಂತಿಂದ ಬಂದಿರೋ ಮನೆ ಸ್ವಸ್ಥರಿಗೆ ಸೇರ್ಬೇಕ, ಅವನು ಕೊಡ್ಬೇಕಿತ್ತು. ನಾವು ಕೊಟ್ಟಿಲ್ಲ, ಅವ್ನ ಎರಡು ಬಳಿ ಹಾಗ ತೊಗೊಂಬಂದಿನ ಅವನ್ನ ಮರ್ತು, ಅದಕ್ಕೆ ಕರ್ಕೊಂಡು ಹೋಗ, ಕೊಡ್ತಾನಂತ ವಾಪಸ್ಸು. ನಿಂದ್ರಬ್ಯಾಡ್ರಿ, ನಿಂದ್ರಾಕ್ ಬರೋದಿಲ್ಲ ಮದುವೆಯಾಗವರೆಗೂ ಕರ್ಕೊಂಡು ಬಂದ್ಬಿಡು ಸಂಜೆ ಆಗೋದ್ರಾಗ. ಗೊತ್ತಲ್ಲ ನಿನಗ, ಮೊದ್ಲ ಅವಂಗ ಕಣ್ಣಿಲ್ಲ, ಹುಷಾರಾಗಿ ಜೋಪಾನ ಕರ್ಕೊಂಡು ಜೋಪಾನ ಕರ್ಕೊಂಬರ್ತೀಯಪ್ಪ.
ಹಂಗ ಆಗಲ್ರಿ ಅವರ್, ಹಂಗ ಮಾಡ್ತೀನಿ, ಕರ್ಕೊಂಡೋಗಿ ಕರ್ಕೊಂಡ್ಬರ್ತೀನಿ ಅಂತ್ರಿ.
ಹೋಗಪ್ಪ, ಇನ್ನೇನು ಮತ್ತೆ ನೀನು ತಡ ಮಾಡ್ಕೊಂಡು ಕುಂದ್ರಬೇಡ, ಹೋಗಿ ಬಂಡಿ ಕಟ್ ಎತ್ಕೊಳ್ಳ ಕಟ್ಟು ಬರ್ತಾನ ಹೋಗಿ. ಯಪ್ಪ ಮಲ್ಲಣ್ಣ, ಯಾರಿಗೂ ಹೇಳ್ಬೇಡಪ್ಪ, ಬಂಗಾರದ ಬಳಿ ತೊಗೊಂಡು ಹೊಂಟೀವಿ ಅಂತಂದು. ನೀನು ಮನೆಯಾವಿದ್ದಂಗದಿ ಅಂತ ನಿನಗೆ ಹೇಳಿನ ಯಪ್ಪ. ಯಾರ ಮುಂದೆ ಉಸಿರು ಹೊಡಿಬೇಡ, ನೀನು ಹೆಂಡತಿ ಮುಂದೆ ಹೇಳ್ಬೇಡ, ಯಾರ ಮುಂದೆ ಹೇಳ್ಬೇಡ.
ಇಲ್ಲವ್ವ, ಇಲ್ಲ, ಹಂಗೇನಿಲ್ಲ.
ಬಾಯಪ್ಪ, ಸಂದಕ್ದಾಗ ಇಟ್ಟೀನಿ, ಕೊಡ್ತೀನಿ ಅಂತ ನಿನಗೆ, ತೊಗೊಂಡು ಹೋಗಂತೆ ಅಂತ. ಏನು ಬಂಗಾರ ಬಳಿ ಜ್ವಾಕ್ಯಪ್ಪ, ಜ್ವಾಕಿ. ಯಾಕಂದ್ರೆ ಅವು ನಿಮ್ಮಮ್ಮನು ತಲ್ ತಲ್ ಅಂತ್ರಿಂದ ಬಂದಿರವು. ನಿಮ್ಮಮ್ಮ ನಾನು ಕೊಟ್ಲಾ, ನಾನು ನಿನ್ನ ನಿನ್ನ ಹಿಂತಿ ಕೊಡ್ತೀನಿ. ನಿನ್ನ ಹಿಂತಿ ಜೋಪಾನ ಮಾಡಿಟ್ಕೊಂಡು ನಾಳೆ ನಿನ್ನ ಮಗನ ಹಿಂತಿ ಕೊಡ್ಬೇಕಪ್ಪ ಆಕಿ. ಏನು?
ಹ್ಞೂ ಯವ್ವ, ನಾನು ಹೆಂಗೆ ಅದೀನಿ ಅಂತ ಗೊತ್ತತ್ತಲ್ವೇ ನನಗೆ. ಕಣ್ಣು ಕಿತ್ಕೊಂಡಿರ್ಬೋದು ಆ ದೇವರು, ಯೋಚನೆ ಶಕ್ತಿ ಬುದ್ಧಿಶಕ್ತಿ ಕೊಟ್ಟಾನ. ಏನು ನೀತಾ, ನೀನು ನೀನು ಜಾಸ್ತಿ ಜ್ವಾಕಿ ಜ್ವಾಕಿ ಅಂದಷ್ಟು ಹಾಳಾಕೋ ಕೆಲಸ. ತಾ ನೀತಾ, ನಾದಿನ್ ತಾ ಇಲ್ಲಿ.
ಬಾ ಒಳಗೆ ಬಾ, ಇಟ್ಟಿನ ಅಲ್ಮಾರ್ದಾಗ ಕೊಡ್ತೀನಿ ಬಾ.
ಇಕ್ಕ ನೀ ಅಳಬಾರ್ದಡಿ. ಇವತ್ತು ಯಾರು ಎಲ್ಲೂ ಮಿಸ್ಗಂಗಿಲ್ಲ. ಮೊದ್ಲು ಇಡೀ ಮನೇನ ಹುಡ್ಕನ, ಎಲ್ಲಾರು ಇರಬೇಕಲ್ಲ, ಯಾಕಂದ್ರೆ ಯಾರು ಹೊರಗೋಗಿಲ್ಲ. ಈಗ ರಾತ್ರಿ ಹೊತ್ತನೇ ಚಾಪಿ ಕೆಳಗೆ ಇಟ್ಟಿದ್ದು ಕಾಣವಲ್ದಾಗೈತಂದ್ರ ಈಗ ನಮ್ಮ ನಮ್ಮೊಳಗ ಯಾರ ತಗೊಂಡ ತಗೊಂಡಿರ್ಬೇಕು, ಇದ್ರ ಮನೆಗ ಇರುತ್ತ. ಹಂಗಾಗಿ ಯಾರ್ಯಾರು ಎಲ್ಲೆಲ್ಲದಿರ ಅಲ್ಲಲ್ಲೇ ಇರ್ರಿ.
ಯಾಕ್ಲೆ ತಲೆಗಿರಿ ಕೆಟ್ಟತ ಹ್ಯಾಂಗ ನಿನಗ? ಕಪ್ಪಾಳ ಗಡ್ಡಿಗೆ ಒಂದು ಬಿಡ್ಲೇನ? ಯಾಕ ಮುಕ್ಕಳ ಹಲ ಬಂದವನು? ಯಾಕ ಜಾಸ್ತಿನ ಮಾತಾಡಕತ್ತಿಯಲ್ಲ?
ನೋಡ್ರಿ ಅತ್ತಿಯರ, ಈಗ ಪದ್ಮಕ್ಕಂದು ಸರ ಅಂತ ಕಳೆದಿರೋದು ಖರೆ. ಈಗ ನಮ್ಮೊಳಗ ಯಾರ ಸರನ ಕದ್ದಿರೋದಂತ್ರು ಖರೆ. ಮನಿನ ಮೊದ್ಲು ಹುಡುಕ್ತೀವಿ. ನೀವು ವಿಮಲಾ ನಿರ್ಮಲ ಇಲ್ಲೇ ಇರ್ತೀರಿ ಮೂರು ಮಂದಿ. ನಾನು ನನ್ನ ಮಕ್ಕಳು ಪದ್ಮಕ್ಕ ಹುಡುಕ್ತೀವಿ.
ಆ ಬಾ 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 ಬಾರಿ ಮೆಂಟ್ರಿದಿ ಬಿಡು ನೀನು. ಹಾ ಅಲ್ಲ, ನೀನು ನಿನ್ನ ಮಕ್ಕಳು ತಗೊಂಡಿಲ್ಲ ಆಕಿ ಸರನ, ನಾನು ನನ್ನ ಮಕ್ಕಳು ತಗೊಂಡಿವನ? ಇದು ಯಾವ ನ್ಯಾಯವ? ಇವ್ರು ಹುಡುಕ್ತಾರಂತ. ಹಾ, ನೀವ ತಗೊಂಡ ನಾಟಕ ಮಾಡ್ತಿರ್ಬೋದಲ್ಲ, ನೀನು ನಿನ್ನ ಮಕ್ಕಳ ತಗೊಂಡ ನಾಟಕ ಮಾಡಕತ್ತಿರ್ಬೋದಲ್ಲಿ.
ಅತ್ತಿಯರ, ನಾನು ನನ್ನ ಮಕ್ಕಳಿಗಂತ ಕೆಟ್ಟ ಬುದ್ಧಿನೂ ಕಲಿಸಿಲ್ಲ, ನನಗೂ ಅಂತ ಕೆಟ್ಟ ಬುದ್ಧಿನೂ ಇಲ್ಲ. ನಿಮ್ಗ ನಿಮ್ಮ ಮಕ್ಕಳಿಗಿರಂಗ ನೋಡ್ರಿ ಅತ್ತಿಯರ, ನಾನು ನನ್ನ ಮಕ್ಕಳು ತಗೊಂಡಿಲ್ಲ.
ಹೌದೇವ, ನೀನು ನಿನ್ನ ಮಕ್ಕಳು ದೇವ್ರ ಮಕ್ಕಳು, ನೀನು ದೇವತೆ ನೋಡು, ನೀವು ತಗೊಳೋದಿಲ್ಲ, ತಪ್ಪ ಮಾಡೋದಿಲ್ಲ ನೀವು. ನಾನು ನನ್ನ ಮಕ್ಕಳು ಏನು ನಾವು ಬಿಕಾರಿಗಳ ನಾವು ಕಾಪಾಳ ಗಡ್ಡಿಗೆ ಬಿಟ್ಟೇನ ಅಲ್ಲಲೇ. ಹ್ಞೂ ಆತ, ಈಗ ನೀವು ನಾವು ತಗೊಂಡಿವಂತ ನಿನ್ನ ಮ್ಯಾಗ ಅನುಮಾನ, ನಮ್ಮ ಮ್ಯಾಗ ಅನುಮಾನ ಅಲ್ಲ ಆತ. ನೀನು ನಿನ್ನ ಮಕ್ಕಳು ನೀವು ನಿಂದ್ರಿ, ನಾನು ನನ್ನ ಮಕ್ಕಳು ನಿಂದಿರ್ತೀವಿ. ಹುಡುಕ್ಲಾಕಿ ಆಕಿ ಹುಡುಕ್ಲಿ, ಪದ್ಮ ಹುಡುಕ್ಲಿ, ಹೊಲೆ ಪದ್ದಿ ಹುಡುಕೋಲೆ ನೀನು.
ಹ್ಮ್ ಅದ ಅಂತೀನಿ ನಾನು. ನೋಡಬಾರ್ದ ಈಕಿನ್ನ ಲಕ್ಷ್ಮೀನ ಅಲ್ಲೇ ಆತಾತು ಅತ್ತಿಗೆಮ್ಮನ್ನ ನಾವು ನಾವ್ಯಾಕೆ ತಗೊಂತೀವಿ, ನಮಗೆ ಹರ್ಕತೈತಿ. ಅತ್ತಿಯರ, ನನಗೆ ಗೊತ್ತೈತ್ರಿ, ಲಕ್ಷ್ಮಕ್ಕಾಗ್ಲಿ ಹುಡುಗರಾಗ್ಲಿ ತಗೊಳ್ಳೋದಿಲ್ಲ. ಅವ್ರಿಗೆ ಯಾರಿಗೂ ಅದ್ರ ಅವಶ್ಯಕತೆನೂ ಇಲ್ಲ. ಅದ್ರ ಅವಶ್ಯಕತೆ ಇರೋದು ನಿಮ್ಗ, ನಿಮ್ಮ ಮಗಳು ವಿಮಲಾಗ. ನಿಮ್ಮಿಬ್ರೊಳಗ ಯಾರ ತಗೊಂಡಿರಿ? ನಾನು ನಿರ್ಮಲಿ ಮೇಲೆ ಹೋಗೋದಿಲ್ಲ. ನಿಮ್ಮಿಬ್ರೊಳಗ ಯಾರ ತಗೊಂಡು ಈಗ ನಾಟಕ ಮಾಡಕತ್ತೀರಿ, ನನಗೆ ಗೊತ್ತೈತಿ. ನಿರ್ಮಲಿ ನಮ್ ಅಲ್ಲ ವಿಮಲಿ, ವಿಮಲಿ ನೀನ್ ಅವತ್ ನಾ ಜಾಗಕ್ಕೆ ಹೋದಾಗ ನನ್ನ ಸರ ಕದಿಯಕ್ ಬಂದಿದ್ದು, ಬಿಚ್ಚಿಡ್ರಂತಂದಿದ್ದು ನಾ ಎಲ್ಲ ನನಗೆಲ್ಲ ಗೊತ್ತೈತಿ. ನಾನು ನಿನಗೆ ನೀರು ಉಗ್ಗಿ ಕಳ್ಸಿದ್ನಿಲ್ಲ, ಅವತ್ತ ನೀನ್ ನನ್ನ ಸರ ಕದಿಯಕ ಪ್ರಯತ್ನ ಮಾಡಿದ್ದಿ ಅಂದ್ಮ್ಯಾಗ ನೀನ ಈಗ್ಲೂ ಕದ್ದಿದಿ. ಒಮ್ಮೆ ಪ್ರಯತ್ನ ಮಾಡಿ ವಿಫಲವಾಗಿ ಅಂತಂದು ಈಗ ಮತ್ತೆ ನೀ ಪ್ರಯತ್ನ ಮಾಡಿ ಕದ್ದಿ ಇಲ್ಲ ಅದನ್ನ. ಕರೆ ಹೇಳು ವಿಮಲಾ, ನೀನು ಗಂಡ ಮನೆಗೆ ಹೋಗಿ ಬಾಳೆ ಮಾಡ್ತಿದ್ದಿ, ಇದೆಲ್ಲ ಸರಿ ಅಲ್ಲ ನೋಡು.
ನಾನು ಒಂದೆರಡು ದಿನ ಆಸ್ರ ಬ್ಯಾಸ್ರ ಕಳೆಯನ ಅಂತಂದು ಗಂಡನ ಮನೆ ಬಿಟ್ಟು ಬಂದು ಕುಂತ್ರ ನನ್ನ ಮೇಲೆ ಇಂಥ ದೊಡ್ಡ ಅಪಾದನೆ ಆಗ್ತೀಯಾ ನೀನು?
ನನಗೆ ಗೊತ್ತೈತಿ ವಿಮಲಾ, ನನಗೆ ಗೊತ್ತೈತಿ, ಅದು ನೀನ ತಗೊಂಡಿದಿ. ನಿನಗ ಮೊನ್ನಿಂದನೂ ನನ್ನ ಸರ ಕದಿಯಕ್ ನೀ ಪ್ರಯತ್ನ ಮಾಡಿದಿ ಅದ್ ನಮ್ಮ ಅವ್ವಂದದು ಕೊಟ್ಬಿಡು. ನಿಂಗೆ ರೊಕ್ಕಲ್ಲ, ನೀ ನಿಮ್ಮ ಅಣ್ಣ ಬಂದ್ಮ್ಯಾಗ ಹೆಂಗಾರ ಮಾಡ್ಕೊಡಿಸ್ತೀವಂತ. ಹಿಂಗತ್ತ ಕಳತನ ಮಾಡನ್ ತಗೊಂಡ್ ಹೋಗ್ಬೇಡ. ನೀ ಬೇಕಾರ ಅಂತ ಸರ ಹತ್ತು ನಾನು ಹಿಂಗ್ ಬೇಕಾ ತಂದು ಕೊಡ್ತೀನಿ, ಆದ್ರೆ ಆ ಸರ ಕೊಟ್ಬಿಡು. ನಮ್ಮ ಅವ್ವನ್ ನೆನ್ಪಿಗಿರೋದು ಒಂದ. ನಿನ್ ಕೈ ಮುಗಿತೀನಿ ನೀನ್ ವಿಮಲಿ, ಕೊಟ್ಬಿಡು ವಿಮಲಿ.
ಅಯ್ಯಯ್ಯಯ್ಯಯ್ಯ ಗುಳ್ಳವ ಹ್ಯಾಂಗೆ ಮಾಡ್ತಾ ಹೊಡ ನೋಡ. ನನ್ನ ಮಗಳು ತಗೊಂಡಿಲ್ಲ ಅಂತ ಹೇಳಕತ್ತಾಳಿಲ್ಲ. ನನ್ನ ಮಗಳು ಬಾಳೆ ಸುದ್ದಿ ಮಾಡೋದು ನನಗೆ ಗೊತ್ತೈತಿ. ಅಪ್ಪಿ ತಪ್ಪಿ ನಿಮ್ಮಿಬ್ರು ಮುಂದೆ ಬೊಗಳಿದ್ ನೋಡು, ಅದ ನನ್ನ ತಪ್ಪು. ಅವ ಅಣ್ಣನವ್ರ ಆಡ್ಯ ಮನಿ ಯಜಮಾನ ಅಂತವ ಯಜಮಾನ. ನನ್ನ ಗಂಡ ಸತ್ರ ನನ್ನ ಗಂಡನ ತಲೆ ಮ್ಯಾಗಿದ್ದಿದ್ದದ್ದು ಪೇಟಾನ ನಿನ್ನ ಗಂಡನ ತಲೆ ಮ್ಯಾಗಿದ್ದು ತಪ್ಪು ಮಾಡ್ಬಿಟ್ಟಿವಿ ನಾವು. ಹಾಳಾದವ ಎಲ್ಲಿ ಹೋಗ್ಯಾನ ಏನ ಕೊಡ್ಬೇಕಾಗತ್ತ ಐದು ಸಾವಿರ ಅಂತಂದು ಮತ್ತ ಅಂತದ್ರಾಗನ ನೀನು ನನ್ನ ಮಗಳಿಗೇನ ಕಳ್ಳಿಪಟ್ಟ ಹೊರಿಸ್ತೀಯ ಅಲ್ಲೇ ನೀನು.
ಅತ್ತಿಯರ ನೂರ ಎಂಟು ಮಾತು ಬ್ಯಾಡ್ರಿ. ಈಗ ಗೊತ್ತಾಗುತ್ತಲ್ಲ ಹುಡುಕಿದ್ರ, ಮನಿ ಹುಡುಕಿದ್ರೆ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ. ಯಾರು ಎಲ್ಲೂ ಹೋಗಿಲ್ಲ, ಯಾರು ಎಲ್ಲೂ ಹೋಗೋ ಅವಶ್ಯಕತೆನೂ ಇಲ್ಲ. ನಾನು ನನ್ನ ಮಕ್ಕಳು ಪದ್ಮಕ್ಕ ಸೇರಿ ಹುಡುಕ್ತೀವಿ ಅಷ್ಟ.
ಅಂದ್ಬಿಟ್ರ ನೀನ್ ನಂಬಿಡ್ತೀನಿ ನಾನು? ಲೇ ಮಿಂಡ್ರಿ ಆಟ ನನ್ನ ಮುಂದೆ ಆಡ್ಬೇಡ. ನೀನು ಇಲ್ಲೇ ಇರು, ನಾನು ಇಲ್ಲೇ ಇರ್ತೀನಿ. ಹುಡುಕ್ರಿ ಪದ್ಮ ಹುಡುಕ್ರಿ, ಇಡೀ ಮನಿನ ಹುಡುಕ್ ಬರಲಿ. ಬೇಕಾದ್ರೆ ಹೋಗಿ ನನ್ನ ಟ್ರಂಕು, ನಾನು ನನ್ನ ಬಟ್ಟಿದು ಎಲ್ಲ ಕಪಾಟು ಎಲ್ಲ ಹುಡುಕ್ಲಿಕ್ಕಿ. ಕಪಾಟ್ನಾಗ ಏನ್ರ ಇಟ್ಟಿ ನಾನು ಹೋಗಿ ನೋಡ್ಲಿ. ನಂದು ನಂದು ಬಂಗಾರ ಸಾಮಾನು ಇಡೋ ಕಪಾಟ್ ಐತಲ್ಲ, ಅದನ್ನು ಬೇಕಾದ್ರೆ ಪೂರಾ ಕಿಲಿ ಕೊಡ್ತೀನಿ, ಹುಡುಕಿ ಬರ್ಲಿ ಆಕಿ. ಸಿಕ್ತು ಅಂದ್ರೆ ಆಕಿ ಕಾಲು ಕೆಳಗೆ ನುಗ್ತೀನಿ ನಾನು. ಆತಾ? ಈಗ ನಂಬಿಕೆ ಬಂತ?
ಹೋಗ್ ಪದ್ಮಕ್ಕ, ಹೋಗಿ ಮೊದ್ಲು ನಮ್ಮ ಅತ್ತಿ ಕಪಾಟ್ ಹುಡುಕು, ಟ್ರಂಕ್ ಹುಡುಕು, ಆಮೇಲೆ ಬಟ್ಟೆ ಇಟ್ ಮಡ್ಸಿಟ್ಟಾಳಲ್ಲ ಕಪಾಟ್, ಅದನ್ನು ಹುಡುಕು, ನಂದು ಕಪಾಟ್ ಹುಡುಕು, ಮರಿಬೇಡ ಹೋಗು. ನಂಗೆ ನಿನ್ ಮ್ಯಾಗ ಅನುಮಾನ ಇಲ್ ಬಿಡ ಲಕ್ಷ್ಮಿ, ಯಾಕೆ ಹಂಗಂತಿದಿ? ಇರ್ಲಕ್ಕ ಇರ್ಲಿ, ಎಲ್ಲರಿಗೂ ಗೊತ್ತಾಗಬೇಕಲ್ಲ ಸತ್ಯ ಏನನ್ನೋದು. ಮೊದ್ಲು ನನ್ನ ಕಪಾಟ ಹುಡುಕು, ಹೋಗಿ ನನ್ನ ಕಪಾಟ್ ಹುಡುಕಿ ಅದಾದ ಮ್ಯಾಗ ಹೋಗ್. ವಿಮಲಿದೇನ್ ಮೊನ್ನೆ ತಂದ ಓಡ ಟ್ರಂಕ್, ಮೊದ್ಲು ಅದನ್ನ ಹುಡುಕು, ಆಮೇಲೆ ನಮ್ಮ ಅತ್ತಿ ಕಪಾಟ್ ಹುಡುಕು. ಯಾ ಕಳ್ ಯಾರು ಕಳ್ರ ಅನ್ನೋದು ಇವತ್ತು ಗೊತ್ತಾಗೇ ಆಗತ್ತ, ಗೊತ್ತಾಗತ್ತದು. ವಿಮ್ಲಿ ನನಗೆ ಗೊತ್ತೈತಿ, ಕೊಟ್ಬಿಡು ವಿಮ್ಲಿ.
ತಡಿ, ನೀನು ನನ್ನ ಮ್ಯಾಗ ಅನುಮಾನ ಐತಲ್ಲ, ಅನುಮಾನ ಐತಲ್ಲ, ನನ್ನ ಟ್ರಂಕ್ ತಂದು ಇಟ್ಬಿಡ್ತೀನಿ ನಿನ್ನ ಮುಂದೆ. ಮೊದ್ಲು ನಂದ ಟ್ರಂಕ ಹುಡುಕು, ಅವಾಗ ಗೊತ್ತಾಗತ್ತ ನಾ ಕದ್ದಿಲ್ಲ ಅನ್ನೋದು. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಇಲ್ಲಿಂದ ಇನ್ನು ಬರ್ಡೇ ವಿಶಸ್ ಮತ್ತು ಆ್ಯನಿವರ್ಸರಿ ವಿಶಸ್ ಇರುತ್ತೆ. ಯಾರಿಗಿಷ್ಟ ಇಲ್ಲ ಅವರು ಎಕ್ಸಿಟ್ ಆಗ್ಬೋದು. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ನಾನು ನಿಮ್ಗೆ ಏನು ಮಾಡ್ತೀನಿ ಅಂದ್ರೆ, ರಿಕ್ವೆಸ್ಟು ಆರ್ಡರ್ ಅಲ್ಲ, ಮತ್ತು ಯಾರು ಓ ಹಾಗೆ ಹೀಗೆ ಅನ್ನೋಕೆ ಹೋಗಬೇಡ್ರಿ. ನಾನು ವಿಶ್ ಮಾಡೋಕೆ ಬಲ್ಲೆ ಅಂತ ಹೇಳಲ್ಲ. ಬೆಳಗ್ಗೆ ಏನು ವಿಡಿಯೋ ಹಾಕ್ತೀನಲ್ಲ ಹಳ್ಳಿ ಹಳ್ಳಿ ಬಡ ಕುಟುಂಬದ ಕತೆ, ಆ ವಿಡಿಯೋಗೆ ನೀವು ಯಾರ ಬರ್ಡೇ ಐತಿ ಯಾರ ವಿಶ್ ಐತಿ ಅಂತ ಹೇಳಿ ಹೇಳಿ. ಅಂದರೆ ನಾಳೆ ಇದ್ದಿದ್ದು ಮಾತ್ರ. ನೀವು ಇಪ್ಪತ್ತೈದಕ್ಕೈತೆ, ಹದಿನಾರಕ್ಕೈತೆ, ಹನ್ನೆರಡಕ್ಕೈತೆ ವಿಶ್ ಮಾಡಿ, ನಾ ಖಂಡಿತವಾಗ್ಲೂ ಮಾಡಲ್ಲ, ನಂಗೆ ನೆನಪಿರಲ್ಲ. ಅದಕ್ಕೋಸ್ಕರ ನಾನು ನೀವು ಇದನ್ನು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂದರೆ ನಾವು ಸಹಕಾರ ಮಾಡ್ತೀವಿ ಅಂದಾಗ ನೀವು ದಯವಿಟ್ಟು ಸಹ ಸಹಕಾರ ಮಾಡಿ. ಆಮೇಲೆ ಸೊಕ್ಕು ಹಂಗೆ ಹಿಂಗೆ ಅಂತ ಯಾರೂ ಜಡ್ಜ್ ಮಾಡಬೇಡಿ.
ಇದು ನನ್ನ ಸಿನ್ಸಿಯರ್ ರಿಕ್ವೆಸ್ಟು. ದಯವಿಟ್ಟು ಬೆಳಗ್ಗೆ ಹಾಕೋ ವಿಡಿಯೋಕ್ಕೇ ಅದೇನೇ ಇದ್ದರೂ ನಿಮ್ಮ ಬರ್ಡೇ ವಿಶಸ್ ಎಲ್ಲ ಬರ್ಡೇ ಹಾಕಿರೋ ವಿಡಿಯೋಕ್ಕೆ ಹಾಕಿ. ಯಾಕಂದ್ರೆ ಏನಾಗುತ್ತೆ ಗೊತ್ತಾ, ನಾ ಯಾರ್ಯಾರ್ದು ಅಂತ ನೋಡೋಕೆ ಮತ್ತು ಎಲ್ಲ ವಿಡಿಯೋ ಚೆಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಂದೊಂದು ಅರ್ಧ ಗಂಟೆ ಹೋಗ್ಬಿಡುತ್ತೆ ಕಮೆಂಟ್ ಬಾಕ್ಸ್ ತೊಗೊಂಡು ನೋಡ್ಕೊಂಡು ಕೂತ್ಕೊಂಡ್ರೆ. ಅದಕ್ಕೋಸ್ಕರ ಆಮೇಲೆ ಮತ್ತೆ ನನ್ನ ಬೇಸರ ಮಾಡ್ಕೊಂಡು ವಿಶ್ ಮಾಡಲಿಲ್ಲ ಅಂದರೆ ನೀವು ಬೇಜಾರು ಮಾಡ್ಕೊತೀರಾ. ಅದಕ್ಕೋಸ್ಕರ ನನಗೆ ಇಷ್ಟು ನೀವು ಸಹಕಾರ ಮಾಡಿ. ಆಮೇಲೆ ಹದಿನೈದನೇ ತಾರೀಕು ಹನ್ನೆರಡನೇ ತಾರೀಕು ಇರೋರಿಗೆ ನಾನು ವಿಶ್ ಮಾಡಲ್ಲ, ಯಾಕಂದರೆ ನಂಗೆ ನೆನಪಿರಲ್ಲ. ದಯವಿಟ್ಟು ನಾಳೆ ಇತ್ತಂದರೆ ಇವತ್ತು ಮಾಡಿರಿ. ಅದು ಬೆಳಗ್ಗೆ ಹಾಕಿರೋ ವಿಡಿಯೋಗೆ ಮಾಡಿದ್ರೆ ನಾನು ಎಲ್ಲ ವಿಡಿಯೋ ಒಂದೇ ವಿಡಿಯೋದಾಗ ನಾವು ಯಾರ್ಯಾರು ಮಾಡ್ಯಾರ ಎಲ್ಲ ತೊಗೊಂಡು ವಿಶ್ ಮಾಡ್ತೀನಿ. ಅದು ಲಾಸ್ಟಲ್ಲಿ ಲಾಸ್ಟಲ್ಲೇ ಮಾಡೋದು, ಮಿಡ್ಲಲ್ಲಿ ಮಾಡಲ್ಲ, ಫಸ್ಟಲ್ಲೂ ಮಾಡಲ್ಲ. ಈಗ ವಿಶಸ್ ನೋಡ್ಕೊಂಡು ಹೋಗೋಣ. ಸಾನಿಯಾ ಅವ್ರದ್ದು ಮಗಂದು ಫಿಫ್ತ್ ಇಯರ್ ಬರ್ಡೇ ಅಂತೆ. ಹೆಸರು ಸಾತ್ವಿಕ್. I think Satwik ಮತ್ತು ಸಾನಿಯಾ ಅವರು ಮಕ್ಕಳು ಅನ್ಕೋತೀನಿ. ಓಕೆ, ಹೌದು, ಸಾತ್ವಿಕ್ ಅವ್ರ ಬರ್ಡೇ ಅಂತ. Many more happy returns of the day ಪುಟ್ಟ. Have a wonderful year ahead, have a wonderful birthday ಪುಟ್ಟ. ಹಾಗೆ ಭಾಗ್ಯ ಅವ್ರ ಬರ್ಡೇ ಅಂತೆ. Bhagya madam, many more happy returns of the day. ನಂಬ್ತಿರೋ ಬಿಡ್ತಿರೋ, ಯಾರು ಕಮೆಂಟ್ಗೂ ಬೆಳಗ್ಗೆದಕ್ಕೆ ಇನ್ನೂ ರಿಪ್ಲೈ ಮಾಡೋಕ್ಕೆ ನಂಗೆ ಟೈಮ್ ಆಗಿಲ್ಲ. ಆದರೂ ನಾನು ಬರ್ಡೇ ವಿಶಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಆಮೇಲೆ ಸರು ಪ್ರಕಾಶ್ ಅವರು ಅವ್ರ ಅಕ್ಕ ಲಕ್ಷ್ಮಿ ಅವ್ರದ್ದು ಆ್ಯನಿವರ್ಸರಿ ಅಂತ ಹಾಕ್ಯಾರ. ಅವ್ರ ಅಕ್ಕನ ಗಂಡನ ಹೆಸರು ಹಾಕ್ಬೇಕಲ್ಲೇನ್ರಿ ಮೇಡಮ್ ಅವರೇ? ಸರಿ ಲಕ್ಷ್ಮಿ ಅವರೇ, ನಿಮಗೆ ಹ್ಯಾಪಿ ಆ್ಯನಿವರ್ಸರಿ. ಆಮೇಲೆ ಗೌರಮ್ಮ ಅವರು ಅವ್ರ ತಂಗಿ ವಿದ್ಯಾ ಅವ್ರ ಬರ್ಡೇ ಇದೆ ಅಂತೆ. ವಿದ್ಯಾ ಅವರೇ, many more happy returns of the day. ಸದ್ಯಕ್ಕಂತೂ ನಾವು ಒಂದೇ ವಿಡಿಯೋದಾಗ ಇಷ್ಟಿತ್ತು ಅಂತ ನೋಡೀನಿ. ಯಾರ್ದಾದ್ರೂ ಬಿಟ್ಟಿದ್ರೆ ಕ್ಷಮಿಸ್ರಿ, ಸಾರಿ. ಯಾರ್ಯಾರೆಲ್ಲ ಹುಟ್ಟಿದಬ್ಬ ಆಚರಿಸ್ಕೊತಾ ಇದ್ದೀರೋ ಅವ್ರಿಗೆಲ್ರಿಗೂ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.